ಎಲ್ರಿಗೂ ನಮಸ್ಕಾರ, ಆತ್ಮೀಯವಾದ ಸ್ವಾಗತ. ಇವತ್ತಿನ ಅವಧಿ ನಡೆದಿರುವಂತಹ ಎಂಟನೇ ತರಗತಿಯ ವಿಷಯ kannada ದ್ವಿತೀಯ ಭಾಷೆ ಈ ವರ್ಷದ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡ್ಕೊಳ್ತಾ ಹೋಗುವ. ಐವತ್ತು ಅಂಕಕ್ಕೆ ಎರಡೂವರೆ ತಾಸಿನ ಪೇಪರ್ ಇದಾಗಿದೆ. ಮೊದಲನೇದಾಗಿ ಒಂದರಿಂದ ಹದಿನಾರರವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವ ನೀಡಲಾಗಿರುವ ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಉತ್ತರವನ್ನು ಬರೆಯಿರಿ ಅಂತ ಉಂಟು. ಮೊದಲನೇ ಪ್ರಶ್ನೆ ಈ ರೀತಿ ಉಂಟು. ಎಲ್ಲರೂ ನದಿಯನ್ನು ತಾಯಿಯಂತೆ ಪೂಜಿಸುತ್ತಿದ್ದರು. ಇಲ್ಲಿ ಅನುಸ್ವಾರವನ್ನು ಹೊಂದಿರುವ ಪದ ಯಾವುದು ಅಂತ ಹೇಳಿದೆ. ಅನುಸ್ವಾರ ಅಂದರೆ ಇದು ಸೊನ್ನೆ ಇರುವಂಥದ್ದು ಅನುಸ್ವಾರ ಆಗುತ್ತೆ, ಝೀರೋ ಅಂತ ಇದ್ದರೆ ಅದು ತಾಯಿಯಂತೆ ಅನ್ನುವ ಶಬ್ದದಲ್ಲಿ ಇದೆ. ನದಿ, ಎಲ್ಲರೂ ನದಿಯನ್ನು ತಾಯಿಯಂತೆ ಇರುವ ಆ ಒಂದು ಶಬ್ದದಲ್ಲಿ ಅನುಸ್ವಾರ ಇದೆ. ವಿಸರ್ಗ ಅಂದರೆ ಇದು ಅನುಸ್ವಾರ ವಿಸರ್ಗ ಎರಡು ಇರ್ತವೆ. ಇದು ಅನುಸ್ವಾರವಾಗಿದೆ, ಇದು ವಿಸರ್ಗವಾಗಿದೆ. ಇಲ್ಲಿ ಅನುಸ್ವಾರ ಇರುವಂಥದ್ದು ತಾಯಿಯಂತೆ ಅನ್ನುವ ಶಬ್ದಕ್ಕೆ. ಆಮೇಲೆ ಭೀಮನು ತನ್ನ ಬಲಗಾಲಿನಿಂದ ಚೆಂಡನ್ನು ಒದ್ದನು. ಇಲ್ಲಿ ಬಲಗಾಲಿನಿಂದ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಕೇಳಿದರೆ ಬಲಗಾಲಿನಿಂದ ಇಂದ ಅನ್ನುವಂತಹ ಪ್ರತ್ಯಯ, ವಿಭಕ್ತಿ ಪ್ರತ್ಯಯ ಇಲ್ಲಿ ಇದೆ. ಬಲಗಾಲಿನಿಂದ ಎನ್ನುವ ಪದದಲ್ಲಿ ವಿಭಕ್ತಿ ಪ್ರತ್ಯಯ ಇಂದ ಆಗಿದೆ. ಶಿಕ್ಷಕರು ಮಕ್ಕಳನ್ನು ಬನ್ನಿ ಬನ್ನಿ ಎಂದು ಕರೆದರು. ಈ ವಾಕ್ಯದಲ್ಲಿ ಬನ್ನಿ ಬನ್ನಿ ಅನ್ನುವ ಪದ ಏನಾಗಿದೆ, ಇದು ಒಂದು ಪದವನ್ನು ಎರಡು ಸಲ ಬರೆ ಬಳಕೆ ಮಾಡಲಾಗಿದೆ. ಇದು ದ್ವಿರುಕ್ತಿಯಲ್ಲಿ ಬರುತ್ತೆ. ಸಾತ್ವಿಕ್ ನಿತ್ಯ ಆಟ ಆಡುತ್ತಾನೆ. ಈ ವಾಕ್ಯದಲ್ಲಿರುವ ಸಜಾತಿಯ ಒತ್ತಕ್ಷರ ಪದ, ಸಜಾತಿಯ ಅಂದರೆ ಅದೇ ಜಾತಿಯ ಯಾವ ಶಬ್ದ ಇದೆ, ಅಕ್ಷರ ಇದೆ, ಆ ಶಬ್ದದ ಅದೇ ಜಾತಿಯ ಒಂದು ಅಕ್ಷರ ಒತ್ತಕ್ಷರ ಇದ್ದರೆ ಅದನ್ನು ಸಜಾತಿಯ ಒತ್ತಕ್ಷರ ಅಂತ ಕರೀತಾರೆ. ಇಲ್ಲಿ ಆಡುತ್ತಾನೆ ಅನ್ನುವಂಥ ಶಬ್ದದಲ್ಲಿ ತಾಗೆ ತಾ ಅದೇ ಅಕ್ಷರದ ಒತ್ತಕ್ಷರವನ್ನು ಕೊಡಲಾಗಿದೆ. ನಿತ್ಯದಲ್ಲಿ ತಗೆ ಯ ಒತ್ತಕ್ಷರ ಕೊಡಲಾಗಿದೆ. ಇಲ್ಲಿ ಸಾತ್ವಿಕದಲ್ಲಿ ತೀಗೆ ವ ಒತ್ತಕ್ಷರ ಇದೆ. ಆಟದಲ್ಲಿ ಯಾವುದೇ ಒತ್ತಕ್ಷರ ಇಲ್ಲ. ಇಲ್ಲಿ ಸರಿಯಾಗಿರುವಂಥ ಆನ್ಸರ್ ಆಡುತ್ತಾನೆ. ಆಮೇಲೆ ಮುಂದಿನ ಪ್ರಶ್ನೆ, ಕೊಟ್ಟಿರುವ ಗದ್ಯ ಭಾಗವನ್ನು ಓದಿಕೊಂಡು ಪ್ರಶ್ನೆ ಸಂಖ್ಯೆ ಐದರಿಂದ ಏಳರವರೆಗೆ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಉಂಟು. ಇಲ್ಲಿ ಪ್ಯಾರಾಗ್ರಾಫ್ ಕೊಟ್ಟಿದ್ದಾರೆ, ಅದನ್ನು ಓದ್ಕೊಂಡು ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಬರೀಬೇಕು. ಇಲ್ಲಿ ಸರಿಯಾದಂಥ ಉತ್ತರವನ್ನು ಹೇಳ್ತಾ ಹೋಗ್ತೀನಿ. ಕಪಿಲವಸ್ತು ನಗರ ಭಾರತದ ಈ ಭಾಗದಲ್ಲಿತ್ತು, ಅಂದರೆ ಉತ್ತರ ಭಾಗದಲ್ಲಿತ್ತು. ಆಮೇಲೆ ಮುಂದಿನ ಪ್ರಶ್ನೆ, ಶುದ್ಧೋನ ಶುದ್ಧೋಧನನು ಈ ಅರಸು ಮನೆತನಕ್ಕೆ ಸೇರಿದವನು, ಶಾಕ್ಯ ಮನೆತನಕ್ಕೆ ಸೇರಿದವನು. ಆಮೇಲೆ ಗಂಗಾ ನದಿ ಈ ಸಮುದ್ರವನ್ನು ಸೇರುತ್ತದೆ ಅಂತ ಇದೆ. ಗಂಗಾ ನದಿ ಬಂಗಾಳ ಸಮುದ್ರವನ್ನು ಸೇರುತ್ತದೆ ಅನ್ನುವಂಥ ಉತ್ತರ ಸರಿಯಾಗಿರುತ್ತೆ. ಆಮೇಲೆ ಪುನಃ ಒಂದು ಗದ್ಯ ಭಾಗವನ್ನು ಕೊಟ್ಟಿದ್ದಾರೆ, ಅದನ್ನು ಓದ್ಬಿಟ್ಟು ಇಲ್ಲಿ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕು. ಎಂಟನೇ ಪ್ರಶ್ನೆ ಈ ರೀತಿ ಉಂಟು. ಮಹಾತ್ಮ ಗಾಂಧೀಜಿ ಬಾಲ್ಯದಲ್ಲಿ ಈ ಸ್ವಭಾವದವರಾಗಿದ್ದರು, ಅಂದರೆ ನಾಚಿಕೆ ಸ್ವಭಾವದವರಾಗಿದ್ದರು. ಗಾಂಧೀಜಿಯವರು ಶಾಲೆ ಮುಗಿಯುತ್ತಲೇ ಹೋಗುತ್ತಿದ್ದುದು ಮನೆಗೆ, ಮತ್ತೆಲ್ಲೂ ಹೋಗ್ತಿರ್ಲಿಲ್ಲ ಅವರು. ಶಾಲೆ ಮುಗಿತಿದ್ದಂಗೆ ಸೀದಾನೆ ಮನೆಗೆ ಹೋಗ್ತಾಯಿದ್ರು. ಆಮೇಲೆ ಅಮೇರಿಕೆಯ ಟೆಕ್ಸಸ್ ರಾಜ್ಯದ ಹೌಸ್ಟನ್ ಎಂಬಲ್ಲಿ ಐನೂರು ವರ್ಷ ಹಳೆಯದಾದ ಮರವೊಂದನ್ನು ಕೊಂದ ಅಪರಾಧಕ್ಕಾಗಿ ಪ್ರಜೆಯೊಬ್ಬನಿಗೆ ನ್ಯಾಯಾಲಯ ಶಿಕ್ಷೆ ವಿಧಿಸಿತು. ಈ ಘಟನೆ ನಡೆದದ್ದು ಎಲ್ಲಿ ಅಂತ ಕೇಳಿದರೆ ಹೌಸ್ಟನ್ ನಗರದಲ್ಲಿ. ಇಲ್ಲಿ ಅವರು ಕೊಟ್ಟಿದ್ದಾರೆ ಅಮೇರಿಕೆಯ ಟೆಕ್ಸಸ್ ರಾಜ್ಯದ ಹೌಸ್ಟನ್ ಎಂಬಲ್ಲಿ ಅಂತ ಇದೆ. ಸರಿಯಾದಂಥ ಆನ್ಸರ್ ಆಗಿದೆ. ಆಮೇಲೆ ಮುಂದಿನ ಪ್ರಶ್ನೆ, ಕೊಟ್ಟಿರುವ ಪದ್ಯ ಭಾಗವನ್ನು ಓದಿಕೊಂಡು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಉಂಟು. ನೀವೇನು ಮಾಡಿದಿರಾ? ಚಿಟಬಿಲ್ಲು ತೆಗೆದು ಗುರಿಯಿಟ್ಟು ಹೊಡೆದು ಮಾಂಸ ತಪಸ್ಸಿಗೆ ಕುಳಿತಿರಿ, ಅವು ಹಾರಿ ಹೋದವು ಬೇರೆ ಕಡೆ ಹೂವು ಹಣ್ಣು ಹುಡುಕಿ ಅಂತ ಉಂಟು. ಇಲ್ಲಿ ಜನ ಹಕ್ಕಿಗಳಿಗೆ ಗುರಿಯಿಟ್ಟು ಹೊಡೆಯಲು ಕಾರಣ ಏನು ಅಂತ ಕೇಳಿದ್ರೆ ಮಾಂಸಕ್ಕಾಗಿ. ಅವರು ಮಾಂಸಕ್ಕಾಗಿ ಆ ಹಕ್ಕಿಗಳನ್ನು ಗುರಿಯಿಟ್ಟು ಚಿಟಬಿಲೆಯಿಂದ ಹೊಡೆದಿದ್ದಾಗಿತ್ತು. ಆಮೇಲೆ ಕೊಟ್ಟಿರುವ ಜನಪದ ಗೀತೆಯನ್ನು ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಉಂಟು. ಹನ್ನೆರಡು ಮತ್ತು ಹದಿಮೂರನೇ ಪ್ರಶ್ನೆಗೆ ಆನ್ಸರನ್ನು ಬರೀಬೇಕು. ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನಕಂದ, ಜ್ಯೋತಿಯೇ ಆಗು ಜಗಕ್ಕೆಲ್ಲ. ಸಂಸಾರವೆಂಬುದು ಸಾಗರ ಹೊಳೆಯಪ್ಪ, ಈಸಬಲ್ಲವನಿಗೆ ಎದೆಯುದ್ದ ನನಕಂದ, ಓದಬಲ್ಲವನ್ ಓದಬಲ್ಲವನಿಗೆ ಕೈಲಾಸ. ಇದು ಜನಪದ ಗೀತೆ. ಇಲ್ಲಿ ತಾಯಿ ಬಯಸಿದಂತೆ ಮಗ ಜಗತ್ತಿಗೆ ಇದಾಗಬೇಕು ಅಂತ ಉಂಟು, ಮಗ ಜ್ಯೋತಿಯಾಗಬೇಕು ಅಂತ ಉಂಟು. ಆಮೇಲೆ ಜನಪದರು ಸಂಸಾರವನ್ನು ಇದಕ್ಕೆ ಹೋಲಿಸಿದ್ದಾರೆ ಅಂತ ಇದೆ, ಸಾಗರಕ್ಕೆ. ಸಂಸಾರ ಎಂಬುದು ಸಾಗರ ಅಂತ ಇಲ್ಲಿ ಈ ಒಂದು ಜನಪದ ಗೀತೆಯಲ್ಲಿ ವರ್ಣನೆ ಮಾಡಲಾಗಿದೆ. ಆಮೇಲೆ ಕೊಟ್ಟಿರುವ ಪದ್ಯವನ್ನು ಓದಿಕೊಂಡು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಹದಿನಾಲ್ಕು ಮತ್ತು ಹದಿನೈದಕ್ಕೆ. ತೂಗಿ ತೂಗಿ ಮರಗಳೇ, ಇಳೆಗೆ ಇಳಿದ ಮರಗಳೇ, ನೆಲದ ಮಧುರ ಗಾನದಲ್ಲಿ ಮೂಡಿ ಬಂದ ಸ್ವರಗಳೇ, ಮಾತಾಡದೆ ದುಡಿಯುವ ಪ್ರೀತಿ ಪಡೆದ ಕರಗಳೇ, ಸೋತು ಬಂದ ಹಕ್ಕಿ ಹಿಂಡು ತೂಗಿಕೊಳ್ಳುವ ನೆಲೆಗಳೇ, ಸಾಲು ಹಸಿರ ಮಾಲೆಯೇ, ಜೀವರಸದ ನಾಲೆಯೇ, ಪ್ರೀತಿ ಎಂಬ ನೀತಿ ಹಾಡಿ ಪ್ರಕೃತಿ ಬರೆದ ಓಲೆಯೇ. ಡಾಕ್ಟರ್ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ರು ಬರೆದಂಥ ತುಂಬ ಚೆನ್ನಾಗಿರುವಂಥ ಒಂದು ಪದ್ಯ ಇದಾಗಿದೆ. ಇಲ್ಲಿ ಬಂದಿರುವಂಥ ಪ್ರಶ್ನೆ ಈ ರೀತಿ ಉಂಟು. ಕವಿಯ ಪ್ರಕಾರ ನೆಲದ ಮಧುರ ಗಾನದಲ್ಲಿ ಮೂಡಿ ಬಂದ ಸ್ವರಗಳು ಯಾವುದು ಅಂತ ಕೇಳಿದರೆ ಮರಗಳು. ಮರಗಳನ್ನು ಇವರು ಮಧುರ ಗಾನದಲ್ಲಿ ಮೂಡಿಬಂದ ಸ್ವರಗಳು ಅಂತ ಕರೀತಾರೆ. ಆಮೇಲೆ ಮರಗಳು ತೂಗಿಕೊಳ್ಳುವ ನೆಲೆಗಳಾದದ್ದು ಯಾವುದು ಅಂತ ಕೇಳಿದರೆ, ಮರಗಳು ತೂಗಿಕೊಳ್ಳುವ ನೆಲೆಗಳಾದದ್ದು ಹಕ್ಕಿಗಳ ಹಿಂಡಿಗೆ. ಹಕ್ಕಿಗಳು ಹಿಂಡು ಆ ಮರದಲ್ಲಿ ಬಂದು ಕೂತ್ಕೊಳ್ತಾವೆ ಆಸರೆಗಾಗಿ. ಹ್ಞೂ ಹಕ್ಕಿ ಹಿಂಡಿಗೆ ಸರಿಯಾದಂಥ ಆನ್ಸರ್ ಆಗಿದೆ. ಆಮೇಲೆ ಡಾಕ್ಟರ್ ಸಿದ್ಧಲಿಂಗಯ್ಯ ಅವರು ಬರೆದ ಯಾವ ಕವನ ಸಂಕಲನದಿಂದ ಹಕ್ಕಿಗಳು ಕವನವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ ಅಂತ ಪ್ರಶ್ನೆಯಾಗಿದೆ. ಇದು ಪಾಠದಲ್ಲಿ ಬಂದಿರುವಂಥ ಆನ್ಸರ್ ಆಗಿದೆ. ಮೆರವಣಿಗೆ. ಡಾಕ್ಟರ್ ಸಿದ್ಧಲಿಂಗಯ್ಯ ಅವರು ಬರೆದಂತಹ ಮೆರವಣಿಗೆ ಎನ್ನುವ ಕವನ ಸಂಕಲನದಿಂದ ಹಕ್ಕಿಗಳು ಕವನವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಆಮೇಲೆ ಇಲ್ಲಿ ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೊಂದೇ ವಾಕ್ಯದಲ್ಲಿ ಉತ್ತರಿಸಿ ಅಂತ ಉಂಟು. ಈ ಕೆಳಗಿನ ಚಿತ್ರದಲ್ಲಿರುವ ಮಹಿಳೆಯನ್ನು ಗುರುತಿಸಿ ಇವರ ಹೆಸರನ್ನು ಬರೆಯಿರಿ ಅಂತ ಉಂಟು. ಇಲ್ಲಿ ಚಿತ್ರದಲ್ಲಿ ಬಂದಿರುವಂತಹ ಒಬ್ಬ ಮಹಿಳೆ ಅಂತ ಹೇಳಿದ್ರೆ ಸುಕ್ರಿ ಬೊಮ್ಮಗೌಡ ಆಗಿದ್ದಾರೆ. ಹ್ಞೂ ಇವರು ಸುಕ್ರಿ ಬೊಮ್ಮಗೌಡ ಆಗಿದ್ದಾರೆ. ಈ ಚಿತ್ರಕ್ಕೆ ಸುಕ್ರಿ ಬೊಮ್ಮಗೌಡ ಅಂತ ಹೆಸರು ಹೆಸರಿರುವ ವ್ಯಕ್ತಿಯ ಫೋಟೋವಾಗಿದೆ. ಆಮೇಲೆ ಕೊಟ್ಟಿರುವ ಗದ್ಯ ಭಾಗವನ್ನು ಓದಿಕೊಂಡು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಉಂಟು. ಪ್ರಶ್ನೆ ಸಂಖ್ಯೆ ಹದಿನೆಂಟು ಮತ್ತು ಹತ್ತೊಂಬತ್ತಕ್ಕೆ ಇಲ್ಲಿ ವಿವರಣೆ ಗದ್ಯ ಭಾಗವನ್ನು ಓದ್ಕೊಳ್ಳಿ. ಆಮೇಲೆ ಪಂಡಿತ ತಾರಾನಾಥರ ಊರಿನ ಹೆಸರೇನು ಅಂತ ಕೇಳಿದ್ರೆ ರಾಯಚೂರಾಗಿದೆ. ಪಂಡಿತ ತಾರಾನಾಥರು ಆಶ್ರಮವನ್ನು ಏಕೆ ಕಟ್ಟಿದರು ಅಂತ ಕೇಳಿದರೆ ಬಡವರ ಉದ್ಧಾರಕ್ಕಾಗಿ ಅವರು ಈ ಆಶ್ರಮವನ್ನು ಕಟ್ತಾರೆ.
ಆಮೇಲೆ ಕೊಟ್ಟಿರುವ ಪದ್ಯ ಭಾಗವನ್ನು ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಉಂಟು. ನೊಂದ ಬಯಲುಗಳಿಗೆ, ಬೆಂದ ಬೆಟ್ಟಗಳಿಗೆ, ಬಾಯಾರಿದ ಕೆರೆ ಬಾವಿ ಹಳ್ಳ ಕೊಳ್ಳಗಳಿಗೆ ಬರಲಿ ಮಳೆ ಬರಲಿ. ಇಲ್ಲಿ ನೊಂದ ಬೆಂದವರಿಗೆ ಬೇಕಾಗಿರುವುದನ್ನು ಪತ್ತೆ ಹಚ್ಚಿ ಬರೆಯಿರಿ ಅಂತ ಉಂಟು. ಇಲ್ಲಿ ನೊಂದ ಬೆಂದವರಿಗೆ ಬೇಕಾಗಿರೋದು ಏನು? ಮಳೆಯಾಗಿದೆ. ನೊಂದ ಬಯಲುಗಳಿಗೆ, ಬೆಂದ ಬೆಟ್ಟಗಳಿಗೆ, ಬಾಯಾರಿದ ಕೆರೆ ಬಾವಿ ಹಳ್ಳ ಕೊಳ್ಳಗಳಿಗೆ ಬರಲಿ ಮಳೆ ಬರಲಿ. ಹ್ಞೂ ಹಾಗೆ ಅವರಿಗೆ ಬೇಕಾಗಿರುವುದು ಮಳೆಯಾಗಿದೆ. ಆಮೇಲೆ ಮುಂದಿನ ಪ್ರಶ್ನೆ, ಇಲ್ಲಿ ಗದ್ಯ ಭಾಗವನ್ನು ಓದಿಕೊಂಡು ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಗದ್ಯ ಭಾಗವನ್ನು ಓದ್ಕೊಳ್ಳಿ. ಕಲಾಂ ಅವರಿಗೆ ನಿದ್ದೆಯಲ್ಲಿ ಸುಳಿದಾಡಿದ ಯೋಚನೆಗಳು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಉಂಟು. ಇಲ್ಲಿ ಕಲಾಂರವರಿಗೆ ನಿದ್ದೆಯಲ್ಲಿ ಒಂದು ಕನಸು ಕಾಣುತ್ತೆ. ಅದರಲ್ಲಿ ಅವರು ಹೇಳ್ತಾರೆ, ಆ ದೇವರ ಸೃಷ್ಟಿಯಲ್ಲಿ ಅತ್ಯಂತ ಶ್ರೇಷ್ಠವೆನ್ನ ಶ್ರೇಷ್ಠವಾದುದೆನ್ನಲಾದ ಮಾನವ ಕುಲ ಏಕೆ ಇಷ್ಟೊಂದು ವಿಭಜಿತವಾಗಿದೆ, ಇಷ್ಟೊಂದು ಹಿಂಸಾಚಾರಗಳಲ್ಲಿ ಏಕೆ ತೊಡಗಿಸಿಕೊಳ್ಳುತ್ತಿದೆ, ಹೀಗೆ ಅನೇಕ ಯೋಚನೆಗಳು ಅವರಿಗೆ ಬರ್ತವೆ. ಆಮೇಲೆ ಅವರಿಗೆ ಒಂದು ಕನಸು ಕೂಡ ಬೀಳುತ್ತೆ. ಅದರಲ್ಲಿ ಐವರು ಮಹಾ ಮೇಧಾವಿಗಳು ಏನನ್ನೋ ಮಾತನಾಡುತ್ತಿರುವಂತೆ ಭಾಸವಾಗುತ್ತೆ. ನನ್ನ ಅತ್ಯಂತ ನೆಚ್ಚಿನ ಮಹಾಪುರುಷರು ಅವರಾಗಿದ್ದ ಅವರ ಅಬ್ದುಲ್ ಕಲಾಮರ ಅತ್ಯಂತ ಮೆಚ್ಚಿನ ಮಹಾಪುರುಷರು ಅವರಾಗಿದ್ದರು. ಅವರು ಆರಾಧಿಸುವಂಥವರೇ ಆಗಿದ್ದರು. ಅವರ ಮಾತುಗಳಲ್ಲಿ ಒಂದು ಉತ್ತರಕ್ಕಾಗಿ ಹುಡುಕಾಡಿದ ರೀತಿಯಲ್ಲಿ ಅವರಿಗೆ ಯೋಚನೆಗಳು ಬರ್ತವೆ. ಆಮೇಲೆ ಮುಂದಿನ ಮುಂದಿನ ಪ್ರಶ್ನೆ, ಕಲಾಂ ಅವರ ಕನಸಿನಲ್ಲಿ ಕಂಡ ಪ್ರದೇಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಉಂಟು. ಕಲಾಂರವರ ಕನಸಿನಲ್ಲಿ ಕಂಡ ಪ್ರದೇಶ ಹೇಗಿತ್ತು ಅಂತ ಹೇಳಿದ್ರೆ ಮರುಭೂಮಿ ಅಂತಿತ್ತು, ಮರುಭೂಮಿಯಾಗಿತ್ತು. ಹ್ಞೂ ಸುತ್ತ ಎತ್ತ ನೋಡಿದರೂ ಬರೀ ಮರಳು ಇತ್ತು, ಮೈಲಿ ಮೈಲಿಗಟ್ಟಲೆ ಮರಳು, ದೂರ ದಿಗಂತದವರೆಗೂ ಮರಳಿತ್ತು. ಆಗಸದಲ್ಲಿ ಪೂರ್ಣಚಂದ್ರ ಇದ್ದ, ಮರಳುಗಾಡಿನುದ್ದಕ್ಕೂ ಹಾಲು ಬೆಳದಿಂಗಳು ಇತ್ತು. ಇದು ಅವರು ಕಂಡಂಥ ಕನಸಲ್ಲಿ ಕಂಡಂಥ ಒಂದು ಪ್ರದೇಶದ ವರ್ಣನೆಯಾಗಿದೆ. ಆಮೇಲೆ ಪುನಃ ಒಂದು ಗದ್ಯವನ್ನು ಕೊಟ್ಟಿದ್ದಾರೆ, ಅದನ್ನು ಓದಿಕೊಂಡು ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಪ್ರಶ್ನೆಗೆ ಉತ್ತರ ಬರೀಲಿಕ್ಕುಂಟು. ಅಂಡಾಳಮ್ಮ ಆಸ್ಪತ್ರೆ ಸೇರಿದ್ದು ಏಕೆ ಅಂತ ಕೇಳಿದ್ದಾರೆ. ಅಂಡಾಳಮ್ಮ ವಾಕಿಂಗ್ಗೆ ಹೋಗುವಾಗ ಹಿಂದಿನಿಂದ ಬಂದ ಹಸು ಅವರನ್ನು ಬೀಳಿಸಿತು. ಅಂಡಾಳಮ್ಮ ಮುಂದುಗಡೆ ಇದ್ದ ಚೂಪಾದ ಕಲ್ಲಿನ ಮೇಲೆ ಬಿದ್ದರು. ರಕ್ತಸ್ರಾವವಾಗಿ ಎಚ್ಚರ ತಪ್ಪಿದರು. ಕಂಡವರು ಬಂದು ತಿಳಿಸಿದಾಗ ವೀಣಾ ಮನೆ ಆಳು ಸಿದ್ಲಿಂಗು ಜೊತೆ ಓಡಿ ಬಂದು ಆಟೋ ಹಿಡಿದು ಅವರನ್ನು ಆಸ್ಪತ್ರೆಗೆ ಕರೆತಂದಳು. ಇಷ್ಟು ಆನ್ಸರ್ ಆಗುತ್ತೆ. ಆಮೇಲೆ ಮುಂದಿನ ಪ್ರಶ್ನೆ, ರಕ್ತ ನೀಡಲು ಅಳುಕಿದ್ದ ಸಿದ್ಲಿಂಗುವಿಗೆ ಡಾಕ್ಟರ್ ಏನು ಹೇಳಿದರು? ರಕ್ತ ನೀಡಲು ಅಳುಕಿದ್ದಂಥ ಸಿದ್ಲಿಂಗಿಗೆ ಡಾಕ್ಟರ್ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನೋಡಪ್ಪ, ಬದುಕಿಸೋಕೆ ಬೇಕಾಗಿರೋದು ರಕ್ತ, ಇಲ್ಲಿ ನಿನ್ನ ಜಾತಿ ಮತ ಅಂತಸ್ತು ಯಾವುದೂ ಬೇಕಾಗಿಲ್ಲ, ರಕ್ತದಾನ ಎಲ್ಲ ದಾನಕ್ಕಿಂತ ಮುಖ್ಯ, ನೀನು ಅದೆಲ್ಲ ಯೋಚನೆ ಮಾಡಬೇಡ, ಬೇಗ ಬಾ, ಇಲ್ಲಿ ಬಾ ಅಂತ ಹೇಳ್ತಾರೆ. ಆಮೇಲೆ ಕೆಳಗಿನ ಪದ್ಯವನ್ನು ಓದ್ಕೊಂಡು ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಇಪ್ಪತ್ತೈದು ಮತ್ತು ಇಪ್ಪತ್ತಾರು. ಇವನಿಗೆಲ್ಲಿ ಭಯವು ಮಗು ಅಭೋ ಅಭಯಮೂರ್ತಿ ಈತನು, ಭರತ ಚಕ್ರವರ್ತಿ ಇವನ ಅಣ್ಣ ಒಮ್ಮೆ ಆತನು, ಹಮ್ಮಿನಲ್ಲಿ ಬಂದು ಸೆಣಸಿ ತಮ್ಮನಲ್ಲಿ ಸೋತನು, ಗೆದ್ದ ರಾಜ್ಯ ಮರಳಿಸುತ್ತ ನುಡಿದನೊಂದು ಮಾತನು, ನೀನು ಸೋತು ಗೆದ್ದೆ ಅಣ್ಣ ನಾನು ಗೆದ್ದು ಸೋತೆನು, ಬೆಟ್ಟ ಕರೆಯುತ್ತಿಹುದು ನನ್ನ ಮುಗಿಲು ನನ್ನ ತನ್ನ ಹತ್ತಿರ, ಯಾವುದುಂಟು ಅಣ್ಣ ಇಲ್ಲಿ ಜೀವವೇರದೆತ್ತರ, ತಪಸ್ಸೊಂದೇ ತಿಳಿಯುವುದೊಂದೇ ಹುಟ್ಟು ಸಾವಿನುತ್ತರ, ನಿಂತು ಹಾಗೆ ನಿಂತುಕೊಂಡು ಘೋರ ತಪವ ಮಾಡಲು, ಹುಟ್ಟು ಸಾವಿನಾಚೆಗಿರುವ ಹೊಳೆವ ಹಾದಿ ನೋಡಲು, ಬಿಸಿಲು ಬಂತು ನೆರಳು ಬಂತು ಗಾಳಿ ಬಿಚ್ಚಿ ಬೀಸಿತು, ಒಮ್ಮೆ ಹಸಿರು ಒಮ್ಮೆ ಹೊನ್ನು ಹಚ್ಚಡವನು ಹಾಸಿತು, ಸೂರ್ಯನೊಮ್ಮೆ ಚಂದ್ರನೊಮ್ಮೆ ಸುತ್ತು ಹಾಕಿ ನಡೆದರು, ದೀಪದಂತೆ ನಿತ್ತ ಇವನೇ ಇವಾಗೆ ನಮೋ ಎಂದು ನುಡಿದರು. ಈ ಪದ್ಯದಲ್ಲಿ ಬಾಹುಬಲಿ ತಪಸ್ಸಿಗೆ ಹೋದ ಕಾರಣಗಳನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಉಂಟು. ಬಾಹುಬಲಿ ತಪಸ್ಸಿಗೆ ಯಾಕಾಗಿ ಹೋಗ್ತಾನೆ? ಹ್ಮ್ ಅಲ್ಲಿ ತನ್ನ ಸಹೋದರನೊಟ್ಟಿಗೆ ಅವನು ಸೆಣಸಾಡ್ತಾನೆ, ಜಾಗವನ್ನು ಗೆದ್ದುಕೊಳ್ತಾನೆ. ಆದರೆ ಗೆದ್ದವಾಗ ಅವನಿಗೆ ಅನುಭವ ಆಗುತ್ತೆ, ಇದು ಶಾಶ್ವತವಲ್ಲ. ಶಾಶ್ವತ ಅನ್ನುವಂಥದ್ದು ಯಾವುದು? ಆ ಒಂದು ದೈವಿ ಪ್ರಜ್ಞೆ ಅನ್ನುವಂಥದ್ದು. ಹಾಗಾಗಿ ತಾನು ಗೆದ್ದಂತಹ ಭಾಗವನ್ನು ತನ್ನ ಸಹೋದರನಿಗೆ ಮರಳಿ ಕಳಿಸುತ್ತಾ ತಾನು ಗೆದ್ದು ಸೋತೆನು, ನೀನು ಸೋತು ಗೆದ್ದೆ ಅಂತ ಹೇಳ್ತಾನೆ. ಆದ ಕಾರಣ ಹುಮ್ಮಸ್ಸಿನಿಂದ, ಒಂದು ಗರ್ವದಿಂದ ಅವನೇನು ಪಡ್ಕೊಂಡಿರ್ತಾನೆ ಅದು ಶಾಶ್ವತ ಅಲ್ಲ ಅಂತ ತಿಳ್ಕೊಂಡು ಅವನು ಏನು ಮಾಡ್ತಾನೆ, ತಪಸ್ಸಿಗೆ ಹೋಗ್ತಾನೆ. ಆಮೇಲೆ ಬಾಹುಬಲಿ ತಪಸ್ಸನ್ನು ಆಚರಿಸುವ ಸಂದರ್ಭದಲ್ಲಿದ್ದ ಪ್ರಕೃತಿಯನ್ನು ವರ್ಣಿಸಿ ಬರೆಯಿರಿ ಅಂತ ಉಂಟು. ಅವನು ತಪಸ್ಸಿನಲ್ಲಿರುವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನೋಡಿ, ಬಿಸಿಲು ಬಂತು, ನೆರಳು ಬಂತು, ಗಾಳಿ ಕೂಡ ಬೀಸಿತು, ಒಮ್ಮೆ ಹಸಿರು ಬಂತು, ಇನ್ನೊಮ್ಮೆ ಹೊನ್ನು, ಅಂದರೆ ಹೊನ್ನಿನ ಬಣ್ಣ ಅಂದರೆ ಹಳದಿ ಬಣ್ಣ ಆಯಿತು. ಸೂರ್ಯನೊಮ್ಮೆ ಬಂದೋಗ್ತಾನೆ, ಚಂದ್ರನು ಕೂಡ ಒಮ್ಮೆ ಬಂದೋಗ್ತಾನೆ, ಆದರೂ ಕೂಡ ದೀಪದಂತೆ ಅವನು ನಿಂತ ಹಾಗೆ ನಿಂತ್ಕೊಂಡಿರ್ತಾನೆ. ಇದು ಒಂದು ಪ್ರಕೃತಿಯ ಒಂದು ಸೊಬಗಾಗಿದೆ. ಆಮೇಲೆ ಮುಂದಿನ ಪ್ರಶ್ನೆ, ಕೊಟ್ಟಿರುವ ಪದ್ಯದ ಸಾರಾಂಶವನ್ನು ನೀವು ಮೆಚ್ಚುವ ಅಂಶಗಳೊಂದಿಗೆ ಬರೆಯಿರಿ ಅಂತ ಉಂಟು. ಇಲ್ಲಿ ತೃಣಕ್ಕೆ ಹಸಿರೆಲ್ಲಿಯದು ಬೇರಿನದೆ, ಮಣ್ಣಿನದೆ, ದಿನಪನದೆ, ಚಂದ್ರನದೆ, ನೀರಿನದೆ, ನಿನದೆ, ತಣಿ ತಣಿವ ನಿನ್ನ ಕಣ್ಣಿನ ಪುಣ್ಯವು ನೋಡು, ಗುಣಕ್ಕೆ ಕಾರಣವೊಂದೇ ಮಂಕುತಿಮ್ಮ. ಇಲ್ಲಿ ಒಂದು ತೃಣ ಅಂದರೆ ಹುಲ್ಲಿನ ಗುಣವನ್ನು ಇಲ್ಲಿ ಆ ಹುಲ್ಲಿಗೆ ಆ ಗುಣ ಬರಲಿಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ. ಆ ತೃಣಕ್ಕೆ ಹಸಿರೆಲ್ಲಿಯದು, ಆ ಹುಲ್ಲಿಗೆ ಹಸಿರು ಎಲ್ಲಿಂದ ಬಂತು? ಬೇರಿನಿಂದ ಬಂತ ಅಥವಾ ಮಣ್ಣಿನಿಂದ ಆ ಬಣ್ಣ ಬಂತ? ದಿನಪ ಅಂದರೆ ಸೂರ್ಯನಿಂದ ಬಂತ, ಚಂದ್ರನಿಂದ ಬಂತ, ಅದು ನೀರಿನಿಂದ ಬಂತ ಅಥವಾ ನಿನ್ನಿಂದ ಬಂತ? ತಣಿ ತಣಿವ ನಿನ್ನ ಕಣ್ಣಿನ ಪುಣ್ಯವು, ನಿನ್ನ ಕಣ್ಣಿಗೆ ನಿನ್ನ ನೀನು ಕಾಣ್ತಾ ಇದೆಯಲ್ವ ಈಗ, ಅದು ನಿನ್ನ ಕಣ್ಣಿನ ಪುಣ್ಯ ನೋಡು, ಗುಣಕ್ಕೆ ಒಂದೇ ಕಾರಣ, ಅದೇನು? ದೇವ ಮಂಕುತಿಮ್ಮ ಅಂತ ಅವರು ಆ ಒಂದು ಪದದಲ್ಲಿ ಬರೆದಿದ್ದಾರೆ. ದೇವರು ಒಂದು ಈ ಒಂದು ಕ ದೇವರಿಂದ ಮಾತ್ರ ದೇ ಎಲ್ಲ ಕಡೆ ನೀನು ಹುಡುಕ್ತಾ ಹುಡುಕ್ತಾ ಹೋದರೆ ಕೊನೆಗೆ ನಿಮಗೆ ಸಿಗುವುದು ಆ ಉತ್ತರಕ್ಕೆ ಏನು? ದೇವರು ಅನ್ನುವಂಥದ್ದು ಈ ಒಂದು ಪದ್ಯದ ಸಾರಾಂಶವಾಗಿದೆ. ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭವನ್ನು ವಿವರಿಸಿ ಬರೆಯಿರಿ ಅಂತ ಉಂಟು. ತೂಗು ಮಂಚದಲ್ಲಿ ಕೂತು ಪುಸ್ತಕವನ್ನು ಶ್ರೀನಿಧಿ ಡಿ ಎಸ್ ರವರು ರಚಿಸಿದ್ದಾರೆ. ಈ ಪುಸ್ತಕದಲ್ಲಿರುವ ಎಮ್ಮ ಮನೆಯಂಗಳದಿ ಲಲಿತ ಪ್ರಬಂಧ ಮನೆಯಂಗಳದ ವಿವಿಧ ಮಗ್ಗಲುಗಳನ್ನು ಮನಸ್ಸಿಗೆ ಸಂತಸವಾಗುವ ಹಾಗೆ ವಿವರಿಸುತ್ತದೆ. ಈ ಮಾಹಿತಿಯನ್ನು ಆಧರಿಸಿ ಕೆಳಗಿನ ಹೇಳಿಕೆಯ ಸಂದರ್ಭವನ್ನು ವಿವರಿಸಿ ಅಂತ ಉಂಟು. ಬಯಲಂಥ ಅಂಗಳಕ್ಕೆ ಎಲ್ಲರೂ ಸಮಾನರೇ, ಈ ವ್ಯಾಖ್ಯವನ್ನು ಅವರೇ ಕೊಟ್ಟಿದ್ದಾರೆ. ಶ್ರೀನಿಧಿ ಡಿ ಎಸ್ ರವರು ಬರೆದಂತಹ ತೂಗು ಮಂಚದಲ್ಲಿ ತೂಗು ಮಂಚದಲ್ಲಿ ಕೂತು ಎನ್ನುವ ಪುಸ್ತಕದಿಂದ ಎಮ್ಮ ಮನೆಯಂಗಳದಿ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕರು ಹೇಳ್ತಾರೆ. ಸಂದರ್ಭ ಅಂದರೆ ಮನೆಯಂಗಳದ ವಿವಿಧ ಮಗ್ಗಲುಗಳನ್ನು ಮ ಮನಸ್ಸಿಗೆ ಮನಸ್ಸಿಗೆ ಸಂತಸವಾಗುವ ರೀತಿಯಲ್ಲಿ ವಿವರಿಸುವಾಗ ಈ ಒಂದು ಬಯಲಂತ ಅಂಗಳಕ್ಕೆ ಎಲ್ಲರೂ ಸಮಾನರು ಎನ್ನುವಂತಹ ಮಾತನ್ನು ಇವರು ಬಳಸಿದ್ದಾರೆ. ಆಮೇಲೆ ಈ ಪದ್ಯಭಾಗವನ್ನು ಪೂರ್ಣಗೊಳಿಸುವಂತು, ಎಲ್ಲೋ ಹುಡುಕಿದೆ ಇಲ್ಲರ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಇಲ್ಲೇ ಇರುವ ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೇನೋ ನಮ್ಮೊಳಗೆ ಅನ್ನುವಂತಹ ಪದ್ಯ ಇದಾಗಿದೆ. ಆಮೇಲೆ ಪುನಃ ಈ ಗದ್ಯವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತ ಉಂಟು. ಕಾಡಿನ ಪ್ರಾಣಿಗಳು ಏನೆಂದು ತೀರ್ಮಾನಿಸಿದವು ಅಂತ ಉಂಟು. ಇದು ಎರಡು ಪ್ರ ಅಂಕದ ಪ್ರಶ್ನೆಯಾಗಿದೆ, ಹಾಗಾಗಿ ಸ್ವಲ್ಪ ವಿವರಣೆ ಬರೀಬೇಕಾಗುತ್ತೆ. ದಟ್ಟವಾದ ಕಾಡೊಂದರಲ್ಲಿ ಸಿಂಹವೊಂದು ವಾಸವಾಗಿತ್ತು. ಅದು ಮೃಗರಾಜ ಎಂಬ ಗೌರವಕ್ಕೆ ಪಾತ್ರವಾಗಿತ್ತು. ಪ್ರತಿನಿತ್ಯ ಅದು ತನ್ನ ಆಹಾರಕ್ಕಾಗಿ ಎಷ್ಟೋ ಪ್ರಾಣಿಗಳನ್ನು ಕೊಂದು ಹಾಕುತ್ತಿತ್ತು. ಇದರಿಂದ ಬೇಸತ್ತ ಕಾಡಿನ ಪ್ರಾಣಿಗಳು ಸಭೆ ಸೇರಿ ತಾವೇ ಪ್ರತಿನಿತ್ಯ ಸರದಿಯಂತೆ ಒಂದೊಂದು ಪ್ರಾಣಿಗಳನ್ನು ಸಿಂಹದ ಬಳಿಗೆ ಕಳುಹಿಸಬೇಕು ಎಂದು ತೀರ್ಮಾನಿಸಿದವು. ಸಿಂಹವು ಪ್ರಾಣಿಗಳ ತೀರ್ಮಾನಕ್ಕೆ ಒಪ್ಪಿತು. ಪ್ರತಿನಿತ್ಯ ಪ್ರಾಣಿಗಳು ತಾವು ನಿಗದಿಪಡಿಸಿದಂತೆ ಸಿಂಹದ ಬಳಿಗೆ ಒಂದೊಂದು ಪ್ರಾಣಿಯನ್ನು ಕಳುಹಿಸತೊಡಗುವುದು. ಈ ರೀತಿಯಾಗಿ ಎಲ್ಲ ಪ್ರಾಣಿಗಳು ತೀರ್ಮಾನವನ್ನು ಮಾಡಿಕೊಂಡವು. ಮೊಲ ತಾನು ತಡವಾಗಿ ಬರಲು ನೀಡಿದ ಕಾರಣವೇನು ಅಂತ ಉಂಟು. ಮೊಲವು ತಾನು ತಡವಾಗಿ ಬರಲಿಕ್ಕೆ ಕಾರಣವನ್ನು ಕಾರಣವೇನೆಂದರೆ ದಾರಿಯಲ್ಲಿ ಮತ್ತೊಂದು ಸಿಂಹ ಎದುರಾಗಿ ನನ್ನನ್ನು ಹಿಡಿದು ತಿನ್ನಲು ನೋಡಿತು. ನಾನು ಅದರಿಂದ ತಪ್ಪಿಸಿಕೊಂಡು ಬರಲು ಇಷ್ಟು ವೇಳೆಯಾಯಿತು, ದಯವಿಟ್ಟು ನನ್ನನ್ನು ಕ್ಷಮಿಸು ಅಂತ ಆ ಒಂದು ಕಾರಣವನ್ನು ಕೊಡುತ್ತೆ. ಆಮೇಲೆ ಒಂದು ಪತ್ರಲೇಖವನ್ನು ಬರೀಲಿಕ್ಕೆ ಕೊಟ್ಟಿದ್ದಾರೆ. ನಿಮ್ಮನ್ನು ಕವಿತಾ ಎಂಬ ವಿದ್ಯಾರ್ಥಿನಿ ಎಂದು ಭಾವಿಸಿ ಅಣ್ಣನ ಮದುವೆಯ ಪ್ರಯುಕ್ತ ರಜೆ ಕೋರಿ ಕೆಳಗಿನ ಅಂಶಗಳನ್ನು ಬಳಸಿಕೊಂಡು ಪತ್ರ ಬರೆಯಿರಿ ಅಂತ ಉಂಟು. ಐದು ಅಂಕದ ಪ್ರಶ್ನೆಯಲ್ಲಿ ಇಲ್ಲಿ ಇಂದ ಅನ್ನುವಂಥ ಇವರಿಂದ ಯಾರು ಕವಿತಾ ಅಂತ ಅವರ ಹೆಸರನ್ನು ಬರೆದುಬಿಟ್ಟು ಇವರಿಗೆ ಯಾರಿಗೆ ನೀವು ಯಾರಿಗೆ ರಜೆಯನ್ನು ಬರೀಲಿಕ್ಕುಂಟು, ರಜೆ ಕೋರಿ ಕೆಳಗಿನ ಹೌದು ಶಾಲಾ ತರಗತಿ ಶಿಕ್ಷಕರು ಅಂತ ಮುಖ್ಯೋಪಾಧ್ಯಾಯರು ಯಾರಿಗಾದರೂ ಬರಿಬೋದು. ಇಲ್ಲಿ ಇವರಿಗೆ ಆದಮೇಲೆ ಮಾನ್ಯರೇ ಅಂತ ಎರಡು ದಿನ ರಜೆ ಕೋರಿ ಅವರೇ ಕೊಟ್ಟಿದ್ದಾರೆ. ಆಮೇಲೆ ವಿಷಯವನ್ನು ವಿವರಣೆ ಮಾಡಲಿಕ್ಕುಂಟು. ಅಣ್ಣನ ಮದುವೆಗೆ ಇಂಥ ಇಂಥ ದಿನಗಳಲ್ಲಿ ನಾನು ರಜೆಯನ್ನು ಮಾಡಲಿಕ್ಕುಂಟು ಅಂತ ಬರೆದುಬಿಟ್ಟು ಕೊನೆಯಲ್ಲಿ ವಂದನೆಗಳು, ತಮ್ಮ ವಿಧೇಯ ವಿದ್ಯಾರ್ಥಿನಿ ಇಲ್ಲಿ ಕವಿತಾ ಅಂತ ಬರೀಬೇಕು, ಅವರೇ ಹೆಸರನ್ನು ಕೊಟ್ಟಿದ್ದಾರೆ. ಆಮೇಲೆ ಸ್ಥಳ ಮತ್ತು ದಿನಾಂಕವನ್ನು ನಿಮಗೆ ಬರೋ ಹಾಗೆ ಬರೆದು ಬಿಡಬೇಕು. ಇಷ್ಟು ಬರೆದರೆ ಈ ಒಂದು ಪತ್ರದ ಪೂರ್ತಿ ಈ ಪತ್ರ ಪೂರ್ತಿಯಾಗುತ್ತೆ. ಹಾಗೆ ಈ ಪ್ರಶ್ನೆಗೆ ಉತ್ತರಗಳು ಕೂಡ ಪೂರ್ತಿಯಾಗುತ್ತೆ. ಈ ವಿಡಿಯೋದಲ್ಲಿ ನಿಮಗೆ ಉಪಯುಕ್ತವಾದ ಮಾಹಿತಿ ದೊರಕಿದೆ ಅಂತ ಭಾವಿಸ್ತೀನಿ. ಉಪಯುಕ್ತವಾಗಿದೆ ಅಂತ ಹೇಳಾದರೆ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಇದನ್ನು ಶೇರ್ ಮಾಡಿಕೊಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.